ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ಅಡುಗೆ ಎಲ್ಲ ಮಾಡ್ತಾ ಇದ್ದೆ ಮಧ್ಯಾಹ್ನ. ಇವತ್ತು ಬುಧವಾರ, ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು, ಅಡುಗೆ ಅಂತಂದ್ರೆ ಸಾಂಬಾರು, ಹುರುಳಿಕಾಯ್ದು ಹಣ್ಣುರುಳಿಕಾಯಿ ಬರುತ್ತಲ್ಲ, ಅದ್ರದ್ದು ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೆ. ನನ್ನ ತಮ್ಮ ಫೋನ್ ಮಾಡ್ದ, ದೀಪು ಮತ್ತೆ ನಮ್ಮ ಪಾಪು ಬಂದಿದ್ದಾರೆ ಅಂತ. ಹಂಗಾಗಿ ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಚಂದು ನಾನು ಬರ್ತೀನಿ ಅಂತ, ಇನ್ನೊಂದು ಒಂದ್ಗೆ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿ ಇಟ್ಕೊಂಡಿದ್ದೆ, ಅದ್ರದ್ದು ಜ್ಯೂಸ್ ಮಾಡಬೇಕು. ಹೇಳಿದ್ದೀನಿ ಧ್ರುವನ್ಗೆನೆ ಜ್ಯೂಸ್ ಮಾಡ್ಕೊಂಬಿಡಪ್ಪ ಅಂತ. ಹಂಗಾಗಿ ಅವ್ನು ಮಾಡ್ಕೋತಾನೆ. ಇವಾಗ ಹೋಗ್ಬೇಕು, ಫಸ್ಟ್ ಹೋಗ್ಬೇಕು, ನೋಡ್ಬೇಕು ಹೆಂಗಿದ್ದಾಳೆ ಚಿನ್ನಮ್ಮ ಅಂತ. ಹೋಗಿ ನೋಡ್ಕೊಂಡ್ ಬರ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ. ಡ್ರೆಸ್ ಹಾಕೊಂಡಿದ್ದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಓಲೆ ಹಾಕೋಬೇಕು, ಓಲೆ ಒಂದು ಹಾಕೊಂಡು ಹೋಗೋಣ. ಬೇಗ ಹೋಗಿ ಬೇಗ ಬರೋಣ. ಅಡುಗೆ ಮಾಡಬೇಕು ಸಂಜೆಗೆ, ಸಾಂಬಾರು ಮಾಡಿಲ್ಲ. ಹುರುಳಿಕಾಯಿ ಇದೆ, ಬೀನ್ಸ್ ಇದೆ, ಗೆಡ್ಡೆಕೋಸಿದೆ. ಆಮೇಲೆ ಅದಕ್ಕೆ ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ತರಬೇಕು. ಹಾಗೆ ಬರ್ಬೇಕಾದ್ರೆ ತರಕಾರಿನೂ ತಂದ್ಬಿಡ್ತೀನಿ ಜೊತೆಲಿ.
ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಹೋದ್ನಾ ನೋಡೋಣ ಅಂತ ಅನ್ಬಿಟ್ಟು ಅಷ್ಟರಲ್ಲಿ ಕುಯ್ ಅಂತ ಅಳ್ತಾ ಇದ್ದಾಳೆ.
ಇವಾಗ ಬನ್ನಿ, ಬೇಗ ಬೇಗ ಹೋಗೋಣ.
ಅಳ್ತಾ ಇದ್ಲು. ಆಮೇಲೆ ನಾನೇ ಕಟ್ಟಿರ್ಲಿಲ್ಲ, ಸೀರೆ ಕಟ್ತೇನೆ ಹಂಗೆ ಹೊರ್ಟೋಗ್ಬಿಟ್ಟಿದ್ದ ರವಿ. ಸರಿ ಅಂತ ಅನ್ಬಿಟ್ಟು ಚಂದು ಇದ್ನಲ್ವಾ, ಚಂದು ಕಟ್ಟಪ್ಪ ಅಂತ ಹೇಳ್ಬಿಟ್ಟು ಅವನ ಹತ್ರ ಕಟ್ಸಿ ಆ ಒಂದೆರಡ್ ನಿಮಿಷ ತೂಗಿದ ತಕ್ಷಣನೇ ನಮ್ಮ ಆ, ಚಿಕ್ಕ ಪಾಪು ಅಂದ್ರೆ ಮೂರ್ ತಿಂಗಳು ಕರೆಕ್ಟ್ ಆಗಿ ಆಗಿದೆ ಅವಳಿಗೆ. ಮೂರ್ ತಿಂಗಳ ಪಾಪು ಅಲ್ವಾ, ತುಂಬಾನೇ ಅಳ್ತಾ ಇದ್ಲು. ಅಲ್ಲಿಂದ ಜರ್ನಿ ಮಾಡಿರ್ತಾರೆ, ಸುಸ್ತು ಬೇರೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಮಲ್ಕೊಳ್ಳಿ ಅವ್ರುನು ಅವ್ರ ಅಮ್ಮನು ಮಲ್ಕೊಳ್ಳಿ ಬಾರೋ ಹೋಗೋಣ ಅಂತ ಅಂದ್ರೆ ಮೂರ್ ತಿಂಗಳಾಗಿತ್ತು ಧನ್ವಿ ಜೊತೆ ಮಾತಾಡಿ ಅವನು. ಇಬ್ರು ಕೂಡ ಕ್ಯೂಟ್ ಆಗಿ ಮಾತಾಡ್ಕೊಂಡು ಅವಳು ಏನೇನೋ ಹೇಳ್ತಾ ಇದ್ಲು, ಅದನ್ನ ಕೇಳ್ತಾ ಇದ್ದ. ಹಂಗಾಗಿ ಮೂರ್ ಜನನು ಮಲ್ಕೊಳ್ಳಿ ಅಂತ ಧನ್ವಿನ ಕರೆದ್ವಿ ಮನೆಗ್ ಬಾರೆ ಅಂತ. ನಾನ್ ಬರಲ್ಲ ಅತ್ತೆ ಅಂತ ಅಂದ್ಲು. ಸರಿ ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ನೀನೇ ಬರ್ತೀಯ ಬಿಡು ಅಂತ ಅನ್ಬಿಟ್ಟು ನಾನು ಚಂದು ಇಬ್ರು ಕೂಡ ಬಂದ್ವಿ. ಇನ್ನೇನ್ ಅಮ್ಮ ಕೂಡ ಬರೋ ಟೈಮ್ ಆಗಿತ್ತು, ಹಂಗಾಗಿ ಅವ್ರು ಬರ್ತಾರೆ ದೀಪು ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಈಗ ಚಂದು ಬಂದಿದ್ದಾನೆ ಸ್ಕೂಲಿಂದ, ಹಂಗಾಗಿ ಮೆಂತ್ಯ ಮತ್ತೆ ಏನು ಸೊಪ್ಪು, ಯಾವ ಸೊಪ್ಪದು, ಮತ್ತೆ ಹುರ್ದು ಕರ್ಬೇವಿನ ಸೊಪ್ಪು ಮತ್ತೆ ಏನು ಬೇವಿನ ಸೊಪ್ಪು, ಕರೆಕ್ಟ್ ಮೆಂತ್ಯ ಮತ್ತೆ ಬೇವಿನ ಸೊಪ್ಪು ನೆನೆ ಹಾಕಿದ್ನಲ್ವ ನೆನ್ನೆ, ನೆನ್ನೆ ಹಾಕೋದಕ್ಕೆ ಆಗಿರ್ಲಿಲ್ಲ. ಅಮ್ಮನ ಮನೆಗೆ ಹೋದ್ವಾ, ಅಲ್ಲಿಂದ ಬಂದೆ. ಮತ್ತೆ ಅವನು ಅಮ್ಮನ ಮನೆಗೆ ಹೋಗೋಕ್ಕಿಂತ ಮುಂಚೆ ಸ್ನಾನ ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ ನಾನು ಬೇಡ ಅಂತ ಹೇಳಿದ್ದೀನಿ, ಆದ್ರೂ ಮಾಡ್ಕೊಂಡ್ಬಿಟ್ಟಿದ್ದ. ಇನ್ನೊಂದ್ಸಲಿ ಮಾಡಲ್ಲ ಮಾಡಲ್ಲ ಅಂತ ಹಠ ಮಾಡ್ತಾ ಇದ್ದ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಹಾಕೋಣ ಅಂತ ಅಂದ್ರೆ ಸ್ಕೂಲು ಎಂಟು ಗಂಟೆಗೆ ಹೋಗ್ತಾನಲ್ವ, ಹಂಗಾಗಿ ಬೆಳಿಗ್ಗೆ ಹಾಕೋದಕ್ಕೆ ಆಗಿಲ್ಲ. ಒನ್ ಅವರ್ ಆದ್ರೂ ಬಿಡ್ಬೇಕು, ಹಾಕಿ ಒನ್ ಅವರ್ ಬಿಟ್ರೆ ಎಫೆಕ್ಟಿವ್ ಆಗಿರುತ್ತೆ. ಹಂಗಾಗಿ ಇವತ್ತು ಬೇಗನೆ ಬಂದಿದ್ದಾನೆ, ಹಂಗಾಗಿ ರುಬ್ಬಿಟ್ಟು ಇವಾಗ ಹಾಕ್ತೀನಿ. ಹಾಕಿ ಒನ್ ಅವರ್ ಒನ್ ಅವರು ಅಥವಾ ಒನ್ ಅಂಡ್ ಹಾಫ್ ಅವರ್ ಆದ್ಮೇಲೆ ಸ್ನಾನ ಮಾಡ್ಕೊಂಡ್ರೆ ಅವನಿಗೂ ಕೂಡ ಅಂದ್ರೆ ಡ್ಯಾಂಡ್ರಫ್ ಆಗ್ತಾ ಇದೆ. ನಾನು ಹೇಳ್ದೆ ಇದಕ್ಕೆ ತಿರುಪತಿಗೆ ಹೋಗಿದ್ದಾಗ ಮುಡಿ ಕೊಟ್ಬಿಡು ಚಂದು, ಚೆನ್ನಾಗಿ ಎಣ್ಣೆ ಹಾಕ್ತಾ ಹಾಕ್ತಾ ಚೆನ್ನಾಗಿ ಬರುತ್ತೆ ಅಂದ್ರೆ, ಇಲ್ಲ ಇಲ್ಲ ಹಠ ಮಾಡ್ಕೊಂಡು ಬೇಡ ಬೇಡ ಅಂತ ಬಂದ. ಇವಾಗ ಆಗಿದೆ, ಹ್ಮ್ ಡ್ಯಾಂಡ್ರಫ್ ಆಗಿದೆ. ಅದಕ್ಕೆ ಹೋಮ್ ರೆಮಿಡಿ ಇದನ್ನು ಒಂದ್ಸಲಿ ಹಾಕಿದ್ನ ಫುಲ್ ಕಮ್ಮಿ ಆಗ್ಬಿಟ್ಟಿತ್ತು. ಆಮೇಲೆ ಇನ್ನೊಂದ್ ಎರಡ್ ಮೂರ್ ಸಲ ಹಾಕ್ಸ್ಕೊಂಡ್ರೆ ನೀಟಾಗಿ ಕಮ್ಮಿ ಆಗ್ಬಿಡುತ್ತೆ. ಆದ್ರೆ ಅವನು ಇದ್ ಮಾಡ್ತಾನೆ, ಕೇರ್ಲೆಸ್ ಮಾಡ್ತಾನೆ. ಹಂಗಾಗಿ ಇವತ್ತು ಹಾಕ್ತಾ ಇದ್ದೀನಿ, ಮತ್ತೆ ಸಂಡೇ ಹಾಕ್ತೀನಿ. ಅವ್ನು ಯಾವಾಗೆಲ್ಲ ತಲೆಗೆ ಈ ತರ ಅವನು ಬರೋದೇ ಅಂದ್ರೆ ಪಾಪ ಬೆಳಿಗ್ಗೆ ಹೋಗ್ತಾನೆ, ಸಂಜೆ ಆರು ಗಂಟೆ ಆಗುತ್ತೆ ಬರೋದು. ಆರು ಗಂಟೆಗೆ ಹಾಕಿ ಇನ್ನು ಅದು ಇದು ಓದ್ಕೊಳ್ಳೋದು, ಊಟ ಮಾಡೋದು ಇದೆಲ್ಲ ಇರುತ್ತಲ್ವ, ಹಂಗಾಗಿ ಹಾಕ್ತಾ ಇರಲಿಲ್ಲ. ಇನ್ನು ಸಂಡೇ ಸಂಡೇ ಹಾಕಿ ಸ್ನಾನ ಮಾಡಿಸ್ಬೇಕು, ಅವಾಗ ಬೇಗನೆ ಕಮ್ಮಿ ಆಗ್ಬಿಡುತ್ತೆ. ಇದನ್ನ ಹೆಂಗೆ ಅಂತಂದ್ರೆ ಏನೂ ಇಲ್ಲ ಇದರಲ್ಲಿ, ಬನ್ನಿ ತೋರಿಸ್ತೀನಿ ನೋಡಿ. ನೆನ್ನೆ ನೆನೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಈ ಥರ ಆಗ್ಬಿಡುತ್ತೆ ಅಂತ. ಇವಾಗ ಇದನ್ನ ಮಿಕ್ಸಿ ಜಾರ್ಗೆ, ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕೊಂಡು ಚೆನ್ನಾಗಿ ನುಣ್ಣಗೆ, ಇದಕ್ಕೆ ಮೊಸರು ಬೇಕಾದ್ರೆ ಹಾಕೊಳ್ಬೋದು, ಒಂಥರ ಶೈನಿಂಗ್ ಬರುತ್ತೆ ನಮ್ಮ ಕೂದಲಾದ್ರೆ. ಅವನಿಗೆ ಸಾಕು ಇಷ್ಟೇ ಅನ್ಸುತ್ತೆ. ಇದನ್ನ ಹಾಕಿ ಚೆನ್ನಾಗಿ ರುಬ್ಕೊಂಬರ್ತೀನಿ. ರುಬ್ಬಿ ಪೇಸ್ಟ್ ಥರ ಮಾಡಿಕೊಂಡು ಅವನದು ಫುಲ್ಲು ಸ್ಕ್ಯಾಲ್ಪ್ಗೆಲ್ಲ ಹಾಕಬೇಕು, ಆವಾಗ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಥರ ರುಬ್ಕೊಂಡಿದ್ದೀನಿ. ಏನಾದರೂ ನೀರು ನೀರಾಗಿ ರುಬ್ಬಿಟ್ರೆ ಅಷ್ಟೇ ನನ್ನ ಕತೆ, ಒಂಚೂರು ಹಾಕ್ಸ್ಕೊಳ್ಳಲ್ಲ. ಆಮೇಲೆ ಎಲ್ಲ ಕಡೆ ಸೋರುತ್ತೆ ಸೋರುತ್ತೆ, ಬೇಡ ನನಗೆ ಎಣ್ಣೆ ಹಾಕ್ಸ್ಕೊಳಕ್ಕೆ ಅವ್ನು ಹಠ ಮಾಡ್ತಾನೆ, ಇನ್ನು ಇದನ್ನ ಹಾಕ್ಸ್ಕೊಳಕ್ ತುಂಬಾ ಹಠ ಮಾಡ್ತಾನೆ. ಹಂಗಾಗಿ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ತಾ ಇದ್ದೀನಿ. ಅವ್ನಿಗೆ ಎಣ್ಣೆ ಹಾಕ್ಬೇಕಂದ್ರೆ ಸರ್ಕಸ್ ಮಾಡ್ಬೇಕು ನಾವು. ಅವ್ರ ಅಪ್ಪನ ಹತ್ರನೇ ಹೇಳ್ಬಿಟ್ಟು ಎಣ್ಣೆನ ಹಾಕಕ್ ಹೇಳ್ತೀನಿ. ಅವ್ರ ಅಪ್ಪ ಹಾಕಿದ್ರೆ ಒಂಚೂರು ಮಾತಾಡಲ್ಲ, ಪಿನ್ ಡ್ರಾಪ್ ಸೈಲೆಂಟ್ ಆಗಿರ್ತಾನೆ. ಅದೇ ನಾನ್ ಹಾಕೋದಕ್ ಹೋಗ್ಲಿ, ಅಮ್ಮ ಇಲ್ಲಿ ಸೋರ್ತಾ ಇದೆ ಇಲ್ಲಿ ಸೋರ್ತಾ ಇದೆ ಅಂತಾನೆ. ಅದಕ್ಕೇನೆ ನೋಡಿ ಈ ತರ ಬೀಳದೇ ಇಲ್ಲ, ಹಂಗ್ ರುಬ್ಕೊಂಡಿದೀನಿ ಚೆನ್ನಾಗಿ. ಇವಾಗ ಬನ್ನಿ ಹಾಕೋಣ. ಹಲೋ ಅಣ್ಣ, ಇವಾಗ ಹಾಕ್ಸ್ಕೊ
ಬೇಡ, ಸ್ವೀಟ್ಸ್ ಬೇಡ, ಸ್ವೀಟ್ಸ್ ಬೇಡ,
ಬಾ ಅಮ್ಮ, ಮುದ್ದು ಕಂದ ಅಲ್ವಾ ನೀನು, ಬಾ please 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 please.
ಸ್ವೀಟ್ಸ್ ಬೇಡಪ್ಪ, ಬೇಡ ಇವಾಗ ನಿಜ ಬೇಡ,
ಏನ್ ಗೊತ್ತಾ, ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ, ಬಾ ಬೇಗ
ಮೆಂತ್ಯನ ನೆನೆಸಿ ಹಾಕೊಳ್ಳೋದ್ರಿಂದ ತುಂಬಾನೇ
ನಿಜ ಬೇಡ.
ಪ್ಲೀಸ್ ಬಾಮ್ಮ, ಮುದ್ದು ಕಂದ ಅಲ್ವಾ, ಬಾಪ್ಪ
ಒಳ್ಳೆ ರಿಸಲ್ಟ್ ಬರುತ್ತೆ. ನಮ್ಮ ಕೂದಲು ಕೂಡ ಸ್ಮೂತ್
ಇಲ್ಲ ಇಲ್ಲ.
ಬಾರಲೋ.
ಆಗುತ್ತೆ, ಸಿಲ್ಕಿ ತರ ಆಗುತ್ತೆ. ಟ್ರೈ ಮಾಡಿ.
ಅದ್ರಲ್ಲಿ ಒಂದು ಬೂಸ್ಟು ಹಾರ್ಲಿಕ್ಸು ಎಲ್ಲ ಮಕ್ಳಿಗೆ ಕೊಡ್ತೀವಲ್ಲ, ಅದೇ ತರನೇ ಇದು ಮತ್ತೆ ಬಾದಾಮಿ, ಕೇಸರಿ, ಸ್ವಲ್ಪ ಅರ್ಶಿನ ಎಲ್ಲಾನು ಹುರ್ದು ಮಾಡ್ಬೋದು. ಅದನ್ನ ಮಾಡಿ ಮಾಡಿದ್ರೆ ನಾನ್ ತೋರಿಸ್ತೀನಿ ಅದನ್ನ. ಅದನ್ನ ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದೀನಿ ಇದನ್ನ. ಇದನ್ನ ಮಕ್ಕಳ ಸೀಡ್ಸ್ ಅಂತ ಕರೀತಾರೆ. ಆಮೇಲೆ ಕಮಲದ ಹೂದು, ಕಮಲದ ಹೂ, ಕಮಲದ ಬೀಜದ ಹೂವು ಅಂತ ಕೂಡ ಕರೀತಾರೆ. ಇದ್ರಲ್ಲಿ ಅದನ್ನ ಮಾಡ್ಬೋದು. ಅಥವಾ ಏನು ಅದೆಲ್ಲ ಪೌಡರ್ ಮಾಡಿ ನಾವು ಕುಡಿಯಲ್ಲ ಅಂತ ಅನ್ನೋರು ಹಾಲ್ಗ್ ಹಾಕಿ ಕುದಿಸ್ಬಿಟ್ಟು ಬೇಕಾದ್ರೆ ಇದನ್ನ ಕುಡಿಬೋದು. ಆ ಅಂದ್ರೆ ಇದ್ರ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳಿಗೆ ಒಳ್ಳೇದು ಅಂತ ಅನ್ಬಿಟ್ಟು ಇದನ್ನ ತಗೋತಾರೆ. ಇದನ್ನ ಹಂಗೇನೆ ಹುರ್ದ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಹಂಗೆ ತಿನ್ಬೋದು. ಕ್ರಿಸ್ಪ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಅದನ್ನು ಕೂಡ ಯಾವಾಗಾದ್ರೂ ಮಾಡ್ದಾಗ ನಿಮ್ಗೆ ತೋರಿಸ್ತೀನಿ. ಅದನ್ನ ಮಾಡೋಣ ಅಂತ ಅನ್ಬಿಟ್ಟು ಇವಾಗ ಆ ಇದು ಮಿಲ್ಕ್ ಶೇಕ್ ಎಲ್ಲ ಮಾಡ್ತೀನಲ್ವಾ, ಅದ್ರಲ್ಲಿ ಒಂದೊಂದ್ ಸ್ಪೂನ್ ಆಡ್ ಮಾಡ್ಕೊಂಡು ಕೊಡ್ಬೋದಲ್ಲ ಮಕ್ಳಿಗೆ ಅಂತ ಅನ್ಬಿಟ್ಟು ಮಾಡೋಣ ಅಂತ. ಆಮೇಲೆ ನಮ್ ಧನ್ವಿಗೂ ಕೂಡ ಮಾಡ್ಕೊಡ್ಬೋದು. ಮಾಡ್ಕೊಟ್ರೆ ಒಂದಿಷ್ಟು ಪೌಡರ್ ಇದ್ರೆ ಆ ಬೂಸ್ಟ್ ಅದನ್ನೆಲ್ಲ ಹಾಕೊಂಡ್ ಕುಡಿಯೋದ್ ಬದಲು ಇದನ್ನ ಕುಡಿಬೋದು ಅಂತ ಅಂದ್ಬಿಟ್ಟು. ಈ ಮಕ್ಳು ಕಿತಾಪತಿ ಕಿತಾಪತಿ ಇವ್ರು ಏನೇನೋ ಮಾಡ್ತಾ ಇರ್ತಾರೆ ಮಧ್ಯದಲ್ಲಿ ಬಂದು. ಇವಾಗ ಎ ಬಿ ಸಿ ಜ್ಯೂಸ್ ಮಾಡೋಣ ಇಬ್ಬರು ಮಕ್ಳಿಗೂ ಅಂತ ಮಾಡ್ತಾ ಇದೀನಿ. ಇದಕ್ಕೆ ಎ ಬಿ ಸಿ ಜ್ಯೂಸ್ಗೆ ಏನಿಲ್ಲ, ಬೀಟ್ರೂಟ್ ತಗೊಂಡಿದ್ದೀನಿ ಎರಡು, ಒಂದು ನಾಲ್ಕು ಕ್ಯಾರೆಟ್ ತಗೊಂಡಿದ್ದೀನಿ. ಇವೆರಡನ್ನು ಚೆನ್ನಾಗಿ ತೊಳೆದು ಎಲ್ಲ ಇದ್ ಮಾಡಿ ಪೀಲ್ ಮಾಡ್ಬಿಟ್ಟು ಆ ರುಬ್ಕೊಳ್ತೀನಿ ಫಸ್ಟ್. ಅದನ್ನ ಜ್ಯೂಸ್ ತಗೊಂಡು ಆಮೇಲೆ ಆಪಲ್ ಹಾಕಿ ರುಬ್ಬಿಟ್ಟು ಕುಡಿಯುವಂಥದ್ದು. ಇದನ್ನು ಇದನ್ನು ರುಬ್ಬಿ ಆಪಲ್ನು ರುಬ್ಬಿಟ್ರೆ ಮಕ್ಳು ಕುಡಿಯಲ್ಲ, ಒಂಥರ ಜಾಸ್ತಿ ಗಟ್ಟಿಗಾಗ್ಬಿಡುತ್ತಲ್ವಾ, ಹಂಗಾಗಿ ಅವ್ರು ಕುಡಿಯಲ್ಲ. ಹಂಗಾಗಿ ನಾನು ಫಸ್ಟ್ ಇಂದಾನು ಹಿಂಗೆ ಮಾಡ್ಕೊಡ್ತೀನಿ. ಬೀಟ್ರೂಟ್ ಕ್ಯಾರೆಟ್ ರುಬ್ಕೊಂಡು ಜ್ಯೂಸ್ ತಗೋತೀನಿ, ಆಮೇಲೆ ಆಪಲ್ ಹಾಕ್ಬಿಟ್ಟು ರುಬ್ಬಿಟ್ಟು ಹಂಗೆ ಕೊಡ್ತೀನಿ. ಆಪಲ್ ಜ್ಯೂಸ್ ತರಾನು ಇರುತ್ತೆ, ಮತ್ತೆ ಇದ್ರದ್ದು ನ್ಯೂಟ್ರಿಷನ್ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ತರ ಮಾಡ್ಕೊಡ್ತೀನಿ. ಇಬ್ಬರು ಮಕ್ಳಿಗೆ ಇವಾಗ ಒಂದೊಂದ್ ಲೋಟ ಮಾಡಿ ಕೊಡ್ತೀನಿ. ಅವನು ಸ್ಪೋರ್ಟ್ಸ್ ಹೋಗ್ತಾನೆ. ಚಂದುಗೆ ಇದನ್ನ ಹೇರ್ ಪ್ಯಾಕ್ ಹಾಕಿದ್ದೀನಲ್ಲ, ಅವನು ಕುತ್ಕೊಂಡಿರ್ಲಿ ಒನ್ ಅವರ್. ಅವ್ನು ಕುತ್ಕೊಳಕ್ ಆಗಲ್ಲ, ಒಂದ್ ಹತ್ರ ಓಡಾಡ್ತಿರ್ಬೇಕು. ಇಲ್ಲೇ ನಿಂತ್ಕೊಂಡಿದ್ದಾನೆ ಪಕ್ಕದಲ್ಲಿ. ಇವಾಗ ಸದ್ಯಕ್ಕೆ ಜ್ಯೂಸ್ ಮಾಡೋಣ, ಅವನ್ಗೊಂದ್ ಲೋಟ ಕೊಡೋಣ. ಆದ್ರೆ ಚಂದು ಮಾತ್ರ ಯಾವ ಜ್ಯೂಸ್ ಕೊಟ್ರು ಬೇಡ ಅನ್ನಲ್ಲ, ಎಲ್ಲಾನು ಕುಡಿತಾನೆ. ಆದ್ರೆ ಜಾಸ್ತಿ ಜ್ಯೂಸ್ ಕೊಡೋದು ಧ್ರುವನ್ಗೆನೆ, ಯಾಕಂದ್ರೆ ಸ್ಪೋರ್ಟ್ಸ್ ಜಾಸ್ತಿ ಹೋಗ್ತಾನೆ ಅಂತ ಅಂದ್ಬಿಟ್ಟು ಅವನೇ ಕುಡಿಯೋದು ಜಾಸ್ತಿ. ನಮ್ಮನೇಲಿ ಜ್ಯೂಸ್ ಕುಡಿಯೋದಂದ್ರೆ ಅವನೇ. ನೋಡಿ, ಇಂತ ಕಿತಾಪತಿ ಮಾಡೋದಕ್ಕೆ ಇವ್ರು ಬರೋದು. ಇವಾಗ ಫಸ್ಟು ಇದನ್ನ ನೀಟಾಗಿ ಇದನ್ನೆಲ್ಲ ತಕ್ಬೋದು, ತೆಗಿಬೇಕು. ಎಷ್ಟ್ ಚೆನ್ನಾಗಿದೆ ನೋಡಿ ಕ್ಯಾರೆಟ್.
ಇವಾಗ ಬೀಟ್ರೂಟು ಕ್ಯಾರೆಟ್ನೆಲ್ಲ ಈ ಥರ ಮೇಲ್ಗಡೆ ಸಿಪ್ಪೆನೆಲ್ಲ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕಿ ಈ ಥರ ಇದು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ.
ನೆನೆ ತಗೊಂಡ್ ಬಂದಿದೆ, ಸಖತ್ತಾಗಿದೆ ಕ್ಯಾರೆಟ್, ಫ್ರೆಶ್ ಆಗಿದೆ.
ಹಂಗಾಗಿ
ದೊಡ್ಡದು ಮಿಕ್ಸಿ ಜಾರ್ ತಗೋ ಹೋಗು ಪುಟ, ದೊಡ್ಡದು ಮಿಕ್ಸಿ ಜಾರ್ ತಗೊಳ್ಳಿ. ಹಂಗೆ ಆಪಲ್ ಕೊಡು, ಎರಡು ಆಪಲ್ ಹಾಕ್ಲಾ ಇಬ್ಬರಿಗೂ ಒಂದೊಂದು? ಎರಡು ಆಪಲ್ ಚೆನ್ನಾಗಿ ವಾಶ್ ಮಾಡ್ಕೊಡು.
ನೀರಿಲ್ವಲ್ಲ.
ಓ, ಅದಕ್ಕೆ ಹೇಳಿದ್ದು ನೀರ್ ಆನ್ ಮಾಡ್ರು ಅಂತ. ಯಪ್ಪ, ಇಲ್ಲಿರೋ ನೀರ್ನ ಆನ್ ಮಾಡ್ಕೊಳಕ್ಕೆ ಕಷ್ಟ ನಿಮ್ಗೆ ಅಂದ್ರೆ ಇನ್ನೇನಾದ್ರೂ
ಜಾಸ್ತಿ ಮಾತಾಡ್ಬೇಡಿ, ನಾನು ಆಗಿದೆ ಅಂತ.
ಬೇರೆ ಕಡೆ ತಂದು ಮಾಡಂಗಿದ್ರೆ ಗೋವಿಂದ. ಅಲ್ಲಿ ಇದ್ರಲ್ಲಿ ಇಟ್ಕೊಂತಿದ್ದ ನಾವು ಸಿ ಎಂ ಸಿ ನಲ್ಲಿನಲ್ಲಿ, ಅವಾಗ ನೀರ್ ಬಂದಾಗ ಇಟ್ಕೋಬೇಕಾಯ್ತು. ಓ, ಕತೆ ಪುರಾಣ ಅಲ್ಲ ಚಿನ್ನ, ರಿಯಾಲಿಟಿ ಇದು. ಬಿನ್ಗೆ ಲೈನ್ ಅಲ್ಲಿ ಇಟ್ಕೋಬೇಕಾಯ್ತು.
ನೀವು ನೈನ್.
ಹಾ, ಇಲ್ಲ ಅಂದ್ರೆ ಅಷ್ಟೇ, ಬೇರೆಯವ್ರು ಇಟ್ಕೊಂಡು ಹೋಗಿರೋರು ನೀರು. ಆಮೇಲೆ ನೀರ್ ದಿನ ಮೂರ್ ದಿನಕ್ಕೆ ಒಂದ್ಸಲ ನೀರ್ ಬಿಡ್ತಿದ್ರು ಅವಾಗ ಸಿ ಎಂ ಸಿದು. ಏನದು ಫ್ರಿಜ್ ಓಪನ್ ಮಾಡೋದು, ಅಲ್ಲಿ ಏನಿಲ್ಲ ಅಂದ್ರು ಓಪನ್ ಮಾಡೋದು ಕ್ಲೋಸ್. ಮೊನ್ನೆ ಪೀನಟ್ ಬಟರ್ ಮಾಡಿದ್ನಲ್ವಾ, ಸಖತ್ ಅಂದ್ರೆ ಸಖತ್ ಚೆನ್ನಾಗಿತ್ತದು. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಮಿಲ್ಕ್ ಶೇಕ್ ಎಲ್ಲ ಮಾಡ್ಬೇಕಾದ್ರೆ ಒಂದೊಂದ್ ಸ್ಪೂನ್ ಪೀನಟ್ ಬಟರ್ನ ಹಾಕೊಂಡು ನೀವು ಆ ಜ್ಯೂಸ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ಮನೇಲೆ ಮಾಡ್ಕೊಳ್ಬೋದು, ಯಾಕೆ ಅಷ್ಟೊಂದು ಕಾಸು ಕೊಟ್ಟು ನಾವು ಹೊರಗಡೆ ತರಬೇಕು ಪೀನಟ್ ಬಟರ್ನ ಅಲ್ವಾ? ಮನೇಲೆ ಒಂದ್ಸಲಿ ಮಾಡ್ಕೊಡಿ, ತುಂಬಾನೇ ಚೆನ್ನಾಗಿತ್ತು. ನನ್ ಮಗನ್ ನಾನ್ ಫಸ್ಟ್ ಟೈಮ್ ಮಾಡಿದ್ದು, ನನ್ ಮಕ್ಳಿಗೆ ತುಂಬಾನೇ ಇಷ್ಟ ಆಯ್ತು ಅದು. ಆ ಬ್ರೆಡ್ಗೆಲ್ಲ ಹೆಚ್ಕೊಂಡು ತಿನ್ನೋದಕ್ಕೆ ಎಲ್ಲದಕ್ಕೂ ಕೂಡ ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ಜ್ಯೂಸ್ಗೆ ಎಲ್ಲಾನು ಕೂಡ ಅರ್ದಿದ್ದಾಯ್ತು ನೋಡಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇದನ್ನ ರುಬ್ಕೊಂಡು ಜ್ಯೂಸ್ ತೆಗ್ ತೆಗ್ ತಕ್ಕೊಂಡು ಆಮೇಲೆ ಆಪಲ್ ಹಾಕಿ ತೆಕ್ಕೊಳ್ತೀನಿ ನೋಡಿ. ಈ ತರ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಆಮೇಲೆ ರುಬ್ಬಿ ರಸ ತೆಗಿತೀನಿ.
ಈ ಜಾಲರಿ ತಗೊಂಡಿದ್ದಂತೂ ಎಷ್ಟು ಯೂಸ್ ಆಯ್ತು ಅಂತಾನೆ ಹೇಳಕ್ಕಾಗಲ್ಲ, ಸಖತ್ ಯೂಸ್ ಆಯ್ತು. ಈ ಇದು ಈ ಜ್ಯೂಸ್ ಮಾಡೋದಕ್ಕಾಗ್ಬೋದು, ಗುರು ನುಗ್ಗಿಕಾಯಿ ಜ್ಯೂಸ್ ಮಾಡೋದಕ್ಕಾಗ್ಬೋದು, ಸಖತ್ ಅಂದ್ರೆ ಸಖತ್ ಯೂಸ್ ಆಗಿದೆ ಇದರಿಂದ ನಂಗೆ.
ಈ ಜ್ಯೂಸ್ ಮಾಡೋದಕ್ಕೆ ಒಂದು ಕಾಟನ್ ಬಟ್ಟೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಹಿಂಡ್ಕೊಳಕ್ ಈಸಿ ಆಗುತ್ತೆ. ಇದ್ರಲ್ಲೇ ಆದ್ರೆ ನಾವು ಪ್ರೆಸ್ ಮಾಡಿ ಈ ತರ ಪೂರ್ತಿಯಾಗಿ ಜ್ಯೂಸ್ನ ತಗೊಳ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಜ್ಯೂಸ್ ತುಂಬಾನೇ ಆ ಒಂದು ಪಲ್ಪಲ್ಲಿ ಉಳ್ಕೊಂಡ್ಬಿಡುತ್ತೆ. ಆನಂತರ ಇದಕ್ಕೆ ಆಪಲ್ ಹಾಕ್ಬಿಟ್ಟು ರುಬ್ಕೊಂಡ್ರೆ ಜ್ಯೂಸು ರೆಡಿ ಆಗುತ್ತೆ. ಇದನ್ನ ಕುಡಿಯೋದ್ರಿಂದ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ, ಮಕ್ಕಳಿಗೆ ಒಳ್ಳೇದು. ಆಮೇಲೆ
ಧ್ರುವ, ಆಪಲ್ ತೊಳ್ದಿಕ್ಕಿದಾನ ನೋಡೋದ್ರಲ್ಲಿ ಅಲ್ಲೆರಡು ಇಲ್ಲಿ ತೊಳ್ದಿದಾನ ನೋಡು.
ಈ ಜ್ಯೂಸನ್ನ ಚಿಕ್ಕವರಿಂದ ದೊಡ್ಡವ್ರ ತನಕ ಯಾರು ಬೇಕಾದ್ರೂ ಕುಡಿಬೋದು. ಲೇಡೀಸು ಜಾಸ್ತಿ ತಗೊಳ್ತಾರೆ ಅಂತ ಆ, ಇತ್ತೀಚೆಗೆ ಆ, ಏನು ಸೆಲೆಬ್ರಿಟಿಗಳು ಜಾಸ್ತಿ ಕುಡಿತಾರೆ ಅಂತ ಹೇಳ್ತಾರೆ. ಯಾಕೆಂದ್ರೆ ರಿಂಕಲ್ಸ್ ನೆಲ್ಲ ತಡೆಗಟ್ಟುತ್ತೆ, ಇನ್ನು ಗ್ಲೋಯಿಂಗ್ ಸ್ಕಿನ್ ಕೂಡ ಬರುತ್ತೆ, ಮತ್ತೆ ಕೂದಲಿಗೆ ಎಲ್ಲದಕ್ಕೂ ಕೂಡ ಒಳ್ಳೇದು ಅಂತ ಹೇಳ್ತಾರೆ.
ಜೈ ಕಡೆ ಕಡೆ ಗ್ಲಾಸ್ ತಗೋಲಿ ಎರಡು. ಯಾಕೆ ಇನ್ನೊಂದ್ ಚಂದುಗೊಂದ್ ತಗೋ, ಎರಡು ಬೇಕು.
ಜ್ಯೂಸ್ ಎಲ್ಲ ಆದ್ಮೇಲೆ ವಿಡಿಯೋನ ಕಂಟಿನ್ಯೂನೇ ಮಾಡ್ಲಿಲ್ಲ. ನಿನ್ನೆ ವಿಡಿಯೋ ಅಂತಾನೆ ಹೇಳ್ಬೋದು, ಅಂದ್ರೆ ಶನಿವಾರದ ವಿಡಿಯೋ ಇದು.
ಚೆನ್ನಾಗಿದೆ ನೋಡಿ, ಇಲ್ಲಾಂದ್ರೆ ಆಪಲ್ ಹಾಕ್ತೀನಿ ಇನ್ನೊಂದ್ ಸ್ವಲ್ಪ.
ಹುಷಾರಿದ್ದಾಗ ಆಯ್ತಾ? ಕೆಲ್ಸಕ್ಕೆ ಹೋಗೋದು ಬರೋದು, ಕೆಲ್ಸಕ್ಕೆ ಹೋಗೋದು ಬರೋದು, ಇವು ಬಿಟ್ರೆ ಇನ್ನೇನು
ನೋ ಪ್ರಣೀಲಾ
ಅನ್ನ ತಿಂದಾನೆ ಇವನು.
ಗೊತ್ತಿಲ್ಲ ನಂಗೆ.
ತಿನ್ನಿಸ್ತೀನಿ ಅಮ್ಮ ನಾನು.
ಅವನು
ಅವನೇ ಅವನೇನು ಕೇಳ್ಕೊಬೇಡ, ಅದೇ ಒಂದ್ ಸ್ವಲ್ಪ ಪರವಾಗಿಲ್ಲ.
ರಾಗಿ ರಾಗಿ
ಏನಮ್ಮ
ಏ ಪ್ರಣೀಲಾ, ನಿನ್ ಫ್ರೆಂಡ್ ನೋಡು, ನಿನ್ ಫ್ರೆಂಡು ಎದ್ಲು ಬಾರೋ
ಎಲ್ಲಿ
ಹುಚ್ಚೆ ಮಾಡ್ಬಿಟ್ಟು ಬರಮ್ಮ ಫಸ್ಟ್.
ಹುಚ್ಚ ಮಾಡಿಸ್ಬಿಡು.
ಏಯ್
ಇಲ್ಲಿ ಕಣೋ.
ಮೆತ್ತಗಂತೆ ಮೆತ್ತಗಂತ ಮಮ್ಮಿ
ಹೇಳಿರೋದು
ಅವನ ಹತ್ರ ಇದೆ.
ನಿದ್ದೆಗೆ ಬಿಡು.
ಬಿಟ್ಬಿಟ್ಟಿ.
ಇಲ್ಲಿ ಆಮೇಲೆ ಆಡಿ ಹೋಗ್ತಾನೆ.
ಹುಚ್ಚ ಮಾಡ್ಬಿಟ್ಟು ಬರಗಪ್ಪ.
ಇವ್ರ ಮೂಗ್ ಎತ್ತಂಗೆ ಇಲ್ಲ ಚಿಕ್ಕವಳು.
ಯಾರಿಗೆ ಹೊರಟು ಮೂಗು.
ನಮ್ಮ ಅಕ್ಕನ ಮಕ್ಳಿಗೆ ಇನ್ನೂ ಎಷ್ಟು ಚೆನ್ನಾಗವೆ ಅಂತ ಹಣೆ ಮೂಗು ಎಲ್ಲ ಏನೂ ಎತ್ತೋಂಗಿಲ್ಲ, ಪುಟ್
ಹಾ, ಹೌದಾ?
ಇಕ್ಕು ಏನು ಎತ್ತಂಗಿಲ್ಲ, ಚೆನ್ನಾಗದೆ ಇದು.
ಪುಟಾಣಿ ಚೆನ್ನಾಗವೆ ಎರಡೂ.
ಇದ್ರಲ್ಲಿ ಮೂಗೆಲ್ಲ ಉದ್ದಕ್ಕದ.
ಇವಳು ಸ್ವಲ್ಪ.
ಹಾ, ಓಡ್ಸ್ರಿ, ಓಡ್ಸು ಓಡ್ಸಮ್ಮ, ಓಡ್ಸು, ಬಾಡಿ ಓಡ್ಸು, ಬಾಡಿ. ಅಕ್ಕ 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 ಬೇಡ
ನಿಜ.
ಬೇಡವಾ ಅಕ್ಕ ಬೇಡವಾ ನಿಮ್ಗೆ?
ಮನೆ ಖಾಲಿ ಮಾಡ್ಕೊಂಡ್ ಬಂದು ಹದಿನೈದು ದಿನ ಆದ್ರೂನು ಯಾವ್ಯಾವ ವಸ್ತುನ ಎಲ್ಲೆಲ್ಲಿ ಇಡ್ಬೇಕಂತ ಇನ್ನ ಗೊತ್ತಾಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ
ಯಾಕೆಂದ್ರೆ ಬೇಡದಿರೋ ವಸ್ತುಗಳೇ ಜಾಸ್ತಿ ಇರ್ತವೆ.
ಪರಿ.
ಬೇಡದಿರೋ ವಸ್ತುಗಳನ್ನ ಇಟ್ಕೊಂಡಷ್ಟು ನಮ್ಮ ಮೈಂಡಲ್ಲಿ ಬೇಡದಿರೋ ವಿಷಯಗಳು ಓಡ್ತಾ ಇರ್ತವೆ ಅಂತ ನಾನ್ ನಂಬ್ತೀನಿ. ಹಂಗಾಗಿ ಸ್ವಲ್ಪ ವಸ್ತುಗಳನ್ನ ಗುಜ್ರಿಗೆ ಹಾಕ್ಬಿಡಮ್ಮ ಅಂತ ಹೇಳ್ತಾ ಇದ್ದೆ. ನಿನ್ನೆ ಗುಜ್ರಿಗೆ ಹಾಕ್ಬಿಟ್ಟು ಒಂದ್ ಎರಡು ಕುಕ್ಕರ್ ತಗೊಂಡೆ ಅಂತ ಅಮ್ಮ ಹೇಳ್ತಾ ಇದ್ರು. ರವಿಗಂತೂ ಸುಸ್ತು ಸುಸ್ತು, ಎಲೆಕ್ಟ್ರಿಷಿಯನ್ ಕೂಡ ಬಂದಿದ್ದಾರೆ.
ಹೆಂಗೆ ಹೆಂಗ್ ಮಾಡ್ಲಿ?
ಅಲ್ಲಿ ಮಡ್ಕೋ.
ಅಕ್ಕ, ನಿನಗೆ ಫೋನು ಕಣೆ ಅಕ್ಕ.
ನೋಡೋಣ.
ಜಾಡಿ ಜಾಡಿ.
ಎಸ್ ಪಾಪ, ಹೇಳಿ. ಹೇಳಲ್ವಾ?
ಏನು ಕಟ್ಟೆ
ಹಾ, ಹೇಳು.
ಕೊಡಿಲ್ಲ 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 ಕೊಡಿಲ್ಲ.
ಏ, ಇವಾಗ ಧನ್ವಿ ಹೇಳ್ತಾರೆ ಫಸ್ಟು. ಧನ್ವಿ ಹೇಳವ, ಜಾನಿ ಜಾನಿ ಹೇಳವ.
Daddy, daddy, yes, Papa.
Hmm.
Eat it, Papa.
Hmm.
Eat it,
Telling lies? No papa.
Papa.
Open your mouth. ಆಮೇಲೇನು? ನೀನ್ ಹೇಳ, ನೀನು ನೀನ್ ಹೇಳ, ನೀನ್ ಹೇಳ.
ನಾನೆಲ್ಲ ಖುಷಿ.
ನೀನ್ ಹೇಳಲ್ವಾ? ಖುಷಿನಾ ನಿಂಗೆ? ಹ್ಯಾಟ್ ನೋಡಪ್ಪ, ಹ್ಯಾಟು ಹ್ಯಾಟು.
ಹಾ. ಎಷ್ಟು ಕಾಯ?
ಎತ್ತ ಕಾಲು, ಎತ್ತ ಕಾಲು.
ಕಾಲು ಇಲ್ಲಿ ನೀರು ಸಿಂಕದ ಅಡಿಲಿ
ಹಾ,
ಆಗಲ್ಲ.
ಹರಿತದೆ.
ಇದು.
ಸಿಂಕು ಬೇಸನ್ನು ಲೀಕೇಜ್ ಆಯ್ತದೆ.
ರೆಡಿ ಮಾಡಿಸು ಇವ್ರದ್ದು ಏನಾದ್ರೆ. ಹಾ,
ಇಲ್ಲಿಂದ ಐದು ಸತಿ ಒರ್ಸಿದ್ದೀನಿ. ಅಲ್ಲಿ ತಕೋಗಿ ಇದನ್ನ
ಅಲ್ಲಮ್ಮ, ಲೀಕೇಜ್ ಆದ್ರೆ ಹರ್ಕೊಂಡ್ ಬರುತ್ತೆ, ರೆಡಿ ಮಾಡಿಸ್ರಿ.
ರವಿ, ಇದು ವೈರು ಇದುವೆ.
ನಮ್ಮ ಮೂರು ತಿಂಗಳ ಬೇಬಿ ಅಂತ ಹೇಳಿದ್ನಲ್ವಾ, ಇವಳೇನೆ, ಇನ್ನ ಹೆಸರಿಟ್ಟಿಲ್ಲ, ಇವಳೇ ನಮ್ಮ ಪುಟ್ಟಮ್ಮ ಅಂತಾನೆ ಹೇಳ್ಬೋದು. ಆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನ್ ಅನಿಸ್ತು ಈ ವಿಡಿಯೋ ನೋಡಿ, ನಿಮ್ಗೂ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬಂದ ನಂತರ ಫ್ರೈಡ್ ರೈಸ್ ಮಾಡಿದ್ದೆ, ಆ ಯಾರಿಗ್ ಬೇಕೋ ಅವ್ರಿಗೆ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching. Thank you.